ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಭೂಮಿ ಉರುಳು ಸೇವೆ ಮಾಡಿ ಎಲ್ಲ ಪೂಜೆನೂ ಮಾಡಿ ಅಜಿತ್ ಜೊತೆ ದೇವರಿಗೆ ಕೈ ಮುಗಿತಾ ಇರ್ತಾಳೆ. ಹಿಂದಿನಿಂದ ಅಂಜನಾ ಇವರನ್ನ ಫಾಲೋ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಲಕ್ಷ್ಮಿ ಅವರು ಬಂದು, ಭೂಮಿ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಬಾ ಅಂತ ಸ್ವಲ್ಪ ದೂರ ಕರ್ಕೊಂಡು ಬಂದು, ಭೂಮಿ ಏನು ಮಾಡ್ತಿದ್ಯಾ ನೀನು, ನಿನ್ನ ಮದುವೆ ಎಲ್ಲರ ಥರ ಅಲ್ಲ, ನಿಂದು ಕಳ್ ಮದುವೆ ಅಂತ ಹೇಳೋಷ್ಟರಲ್ಲಿ ಅಜಿತ್ ಅಂಜನನ ನೋಡಿ ಭೂಮಿ ಅಂತ ಗಟ್ಟಿಯಾಗಿ ಕೂಗಿ ಅವರಿಬ್ಬರ ಹತ್ರ ಬಂದು, ಏನು ಲಕ್ಷ್ಮಿಯವರೇ, ನಮ್ಮ ಮದುವೆ ಎಲ್ಲರ ಥರ ಮದುವೆ ಅಲ್ಲ ಅಂತ ಹೇಳ್ತಿದ್ದೀರಲ್ಲ? ಹೌದು, ನಮ್ಮ ಮದುವೆ ಎಲ್ಲರ ಮದುವೆ ಥರ ಅಲ್ಲ, ನಮ್ಮದು ಕಾಂಟ್ರಾಸ್ಟ್ ಮದುವೆ, ಅದು ನಮಗೂ ಗೊತ್ತು ಅಂತ ಅಜಿತ್ ಹೇಳಿದಾಗ ಅಂಜನಾ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಅವಳು ಕಾಂಟ್ರಾಕ್ಟ್ ಅಂತ ಏನೋ ಹೇಳ್ತಿದ್ದಾಳಲ್ಲ, ಏನಿರಬಹುದದು ಅಂತ ಅಂಜನಾ ಯೋಚನೆ ಮಾಡ್ತಾಳೆ. ನೋಡಿ ಲಕ್ಷ್ಮಿ ಅವರೇ, ಭೂಮಿನ ಈಗ ಯಾರೂ ಇಷ್ಟಪಡದೇ ಇರ್ಬೋದು, ಆದರೆ ನಮ್ಮಮ್ಮ ಅವಳನ್ನು ತುಂಬ ಇಷ್ಟಪಡ್ತಾರೆ. ಅಮ್ಮ ಇಷ್ಟಪಡೋ ಥರ ಮುಂದೆ ಅವಳನ್ನು ಎಲ್ಲರೂ ಇಷ್ಟಪಡಲೂಬಹುದು, ಆದರೆ ಅವಳನ್ನು ಯಾರು ಇಷ್ಟಪಡಲಿ ಬಿಡಲಿ, ಅವಳನ್ನು ನಾನಂತೂ ತುಂಬಾ ಇಷ್ಟಪಡ್ತೀನಿ ಅಂತ ಅಂಜನಾ ಮತ್ತು ಶ್ರವಣ್ಣ ನೋಡಿ ಅಜಿತ್ ಹೇಳ್ತಾನೆ. ಇವ್ರ ಮಾತನ್ನೆಲ್ಲ ಕೇಳಿ ಶ್ರವಣ್ಣ ಅಂಜನನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಲಕ್ಷ್ಮಿ ಅವರು ಮನೆ ಕೆಲಸನೆಲ್ಲ ಮಾಡ್ತಾ ಇರ್ತಾರೆ. ಹಾಗೆ ಅಜಿತ್ ಮತ್ತು ಭೂಮಿ ರೂಮ್ನ ಕ್ಲೀನ್ ಮಾಡ್ತಾ ಇರುವಾಗ ಅವ್ರಿಗೆ ಮಂಚದ ಕೆಳಗಡೆ ಚಾಪೆ ಕಾಣಿಸುತ್ತೆ. ಆಗ ಲಕ್ಷ್ಮಿ ಅವರು ಯೋಚನೆ ಮಾಡ್ತಾರೆ, ಅಯ್ಯೋ ದೇವ್ರೆ, ಈ ಚಾಪೆ ಯಾಕೆ ಇಲ್ಲಿ ಇದೆ, ಇವರಿಬ್ಬರು ಎಲ್ಲರ ಥರ ಪ್ರೀತಿ ಮಾಡೋರ್ ಥರ ನಾಟಕ ಮಾಡ್ತಿದ್ದಾರೆ, ಆದರೆ ಇವರು ಒಳೊಳಗೆ ಏನೋ ಜಗಳ ನಡೀತಾ ಇರಬಹುದು, ಇದನ್ನು ಸಂಗೀತ ಅಮ್ಮ ಅವ್ರಿಗೆ ಈಗಲೇ ನಾನು ಹೇಳಬೇಕು ಅಂತ ಲಕ್ಷ್ಮಿ ಅವರು ಯೋಚನೆ ಮಾಡ್ತಾರೆ. ಈ ಕಡೆ ಅಜಿತ್ ಭೂಮಿಗೆ ಬೈತಾ ಇರ್ತಾನೆ, ನೀನಾಗಿರಲಿ ಸತ್ಯಣ್ಣ ಆಗಿರಲಿ ಲಕ್ಷ್ಮಿ ಅಕ್ಕ ಆಗಿರಲಿ ಯಾರೇ ಆಗಿದ್ರೂ ನಮ್ಮ ಮದುವೆ ಬಗ್ಗೆ ಹೇಳಬಾರ್ದು ಅಂತ ಹೇಳಿದ್ದೆ ತಾನೆ. ನೋಡೀಗ ಒಂದೇ ಒಂದು ಕ್ಷಣದಲ್ಲಿ ಲಕ್ಷ್ಮಿ ಅಕ್ಕ ಹೇಳಿರೋ ಸತ್ಯನ ಅಂಜನ ಕೇಳಿಸ್ಕೊಂಡು ಮನೆಯವರಿಗೆಲ್ಲ ಹೇಳ್ತಾ ಇದ್ಲು. ಒಂದು ವೇಳೆ ಅವ್ರಿಗೆಲ್ಲ ಸತ್ಯ ಗೊತ್ತಾಗಿದ್ರೆ ಏನಾಗ್ತಿತ್ತು ಅಂತ ನಿನಗೇನಾದರೂ ಯೋಚನೆ ಇತ್ತಾ ಅಂತ ಅಜಿತ್ ಬೈತಿರುವಾಗ ಭೂಮಿ ಸಾರಿ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ನ ಸಾರಿ ಔಷಧನ ಮೆಡಿಷನ, ಸಾರಿ ಅನ್ನೋದು ಎರಡು ಅಕ್ಷರದ ಪದ ಅಷ್ಟೇ, ಸಾರಿ ಕೇಳೋದು ಈಸಿ ಅಂತ ಹೇಳಿ ಪಟ್ಟಂತ ಸಾರಿ ಕೇಳೋದಲ್ಲ, ಮೊದಲೇ ಯೋಚನೆ ಮಾಡಬೇಕು ಅಂತ ಅಜಿತ್ ತುಂಬಾ ಕೋಪ ಮಾಡ್ಕೊಳ್ತಾನೆ. ನೋಡು, ನಮ್ಮಿಬ್ಬರ ಸತ್ಯ ಅವ್ರಿಗೆಲ್ಲ ಏನಾದರೂ ಗೊತ್ತಾಗಿ ನನ್ನ ಲೈಫಲ್ಲಿ ಮತ್ತೆ ಆ ಅಂಜನ ಬಂದರೆ ನಾನು ಈ ಊರಿನಿಂದ ಟ್ರಾನ್ಸ್ಫರ್ ತಗೊಂಡು ಬೇರೆ ಊರಿಗೆ ಹೋಗ್ಬಿಡ್ತೀನಿ ಅಂತ ಅಜಿತ್ ಭೂಮಿಗೆ ಹೆದರ್ಸ್ತಾನೆ. ಆಗ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ನೋಡು ಭೂಮಿ, ನಾನು ನಿನಗೆ ಐದು ಚಾನ್ಸನ್ನು ಕೊಡ್ತೀನಿ, ಆ ಐದು ಚಾನ್ಸಲ್ಲಿ ನೀನೇನಾದರೂ ತಪ್ಪು ಮಾಡಿದ್ದೀಯಾ ಅಂತ ಹೇಳಿದರೆ ನಾನು ನಾನು ಮೊದಲು ಹೇಳ್ದಿದ್ದಂಗೆ ಟ್ರಾನ್ಸ್ಫರ್ ತಗೊಂಡು ಹೊರಟೋಗ್ತೀನಿ, ಆಮೇಲೆ ನಿನ್ನ ತಂದೆ ಕೇಸಾಗಲಿ ನನಗಾಗಲಿ ಯಾವುದೇ ಸಂಬಂಧ ಇರೋದಿಲ್ಲ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹೋಗಿ ಸಾಹೇಬ್ರೆ, ಹೇಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀರಾ ನೋಡಿ, ಅಸಹಾಯಕ ಹೆಣ್ಣು ನಾನು, ಅದರಲ್ಲೂ ಒಂಟಿ ಬೇರೆ. ನೋಡಿ ಸಾಹೇಬ್ರೆ, ನಿಮಗೆ ಇಲ್ಲಿ ಕೆಲಸ ಇಲ್ಲ ಅಂದರೆ ಬೇರೆ ಕಡೆ ಸಿಗತ್ತೆ, ಆದರೆ ನನಗೆ ನಮ್ಮಮ್ಮ ಒಬ್ಬರೇ, ಇನ್ನೊಂದಮ್ಮ ಸಿಗಲ್ಲ.
ಅಂತ ಭೂಮಿ ತುಂಬಾನೇ ನೋವು ಪಟ್ಕೊಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಸರಿ ಹೋಗ್ಲಿ ಬಿಡು, ಆದರೆ ಇನ್ನೊಂದ್ಸಲ ಈ ಥರ ತಪ್ಪು ಆಗದೆ ಇರುವಾಗೆ ನೋಡ್ಕೊ ಅಂತ ಅಜಿತ್ ಹೇಳ್ತಾನೆ. ಸರಿ ಅಂತ ಇಬ್ರು ಅಜಿತ್ ಮತ್ತೆ ಭೂಮಿ ಮನೆಗೆ ಹೊರಡ್ತಾರೆ. ಈ ಕಡೆ ಅಜ್ಜಿ ದೇವರಿಗೆ ಕೈ ಮುಗಿತಿರ್ತಾರೆ. ಅಲ್ಲಿಗೆ ಶ್ರವಣ್ ಮತ್ತೆ ಅಂಜನ ಬಂದಾಗ ಅಜ್ಜಿ ಕೇಳ್ತಾರೆ, ಯಾಕೋ ಶ್ರವಣ ಇಷ್ಟು ಲೇಟ್ ಮಾಡಿಬಿಟ್ಟೆ ಅಂತ ಕೇಳ್ತಾರೆ. ಆಗ ಅಜ್ಜಿ ಅಂಜನನ ಹತ್ರ ಕೇಳ್ತಾರೆ, ಏ ಅಂಜನಾ, ಎಲ್ಲರಿಗೂ ಹೇಳ್ದೆ ಕೇಳ್ದೆ ಎಲ್ಲಿಗೆ ಹೋಗ್ಬಿಟ್ಟಿದ್ಯಾ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾರೆ, ಇವಳು ದೇವಸ್ಥಾನಕ್ಕೆ ಹೋಗಿದ್ಲು, ಯಾಕೆ ನಿಮ್ಮ ಹತ್ರ ಎಲ್ಲ ಹೇಳಲಿಲ್ವಾ ಅಂತ ಕೇಳಿದಾಗ ಅಂಜನ ಹೇಳ್ತಾಳೆ, ನಾನು ಅಮ್ಮನ ಕೇಳ್ಬಿಟ್ಟು ಹೋಗಿದ್ದೆ ಅಂತ ಹೇಳ್ತಾಳೆ. ಈ ಕಡೆ ಮನೆ ಕೆಲಸದ ಪಲ್ಲವಿ ಸಂಗೀತನ ಹತ್ರ ವಿಷಯ ಹೇಳೋ ಅರ್ಜೆಂಟಾಗಿ ಓಡ್ ಬಂದು ದೇವ್ಯಾನಿಗೆ ಡಿಕ್ಕಿ ಹೊಡಿತಾಳೆ. ಆಗ ದೇವ್ಯಾನಿ, ಏನು ಪಲ್ಲವಿ ಯಾಕೆ ಇಷ್ಟೊಂದು ಅರ್ಜೆಂಟು ಅಂತ ಕೇಳ್ತಾಳೆ. ಆಗ ಪಲ್ಲವಿ ಹೇಳ್ತಾರೆ, ಅದು ಭೂಮಿ ರೂಮ್ನ ಕ್ಲೀನ್ ಮಾಡ್ತಿದ್ನಾ, ಅಲ್ಲೇನೋ ನೋಡಿದೆ, ಅದನ್ನು ಸಂಗೀತಮ್ಮವ್ರಿಗೆ ಹೇಳೋಣ ಅಂತ ಹೋಗ್ತಿದ್ದೆ ಅಂತ ಪಲ್ಲವಿ ಹೇಳ್ತಾಳೆ. ಆಗ ದೇವ್ಯಾನಿ ಪಲ್ಲವಿ ಕೈ ಹಿಡ್ಕೊಂಡು ಏನು ನೋಡಿದೆ, ಏನು ವಿಷಯ ಅಂತ ಕೇಳ್ತಾರೆ. ಆಗ ಪಲ್ಲವಿ ಅದು ಅಂತ ಹೇಳಿದಾಗ ದೇವ್ಯಾನಿ ಹೇಳ್ತಾಳೆ, ಯಾಕೆ ನನ್ನ ಹತ್ರ ಹೇಳಬಾರ್ದ ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ನಿಮ್ಮ ಹತ್ರ ಹೇಳಬಾರ್ದು ಅಂತಲ್ಲ, ಅದು ಅದು ಅಂತ ಹೇಳಿರುವಾಗ ಅಲ್ಲಿಗೆ ಅಜಿತ್ ಮತ್ತು ಭೂಮಿ ಬರ್ತಾರೆ. ಅಜಿತ್ ಬಂದು ಅತ್ತೆ ಅಂತ ಕರೀತಾನೆ. ಅಲ್ಲಿಗೆ ಸಂಗೀತ ಬಂದು, ಭೂಮಿ ಪೂಜೆ ಎಲ್ಲ ಚೆನ್ನಾಗಾಯ್ತಮ್ಮ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹಾಂ ಚೆನ್ನಾಗಾಯ್ತು ಅಂತ ಹೇಳ್ತಾರೆ. ಆಗ ಸಂಗೀತ ಹೇಳ್ತಾರೆ, ಹೋಗಿ ಇಬ್ಬರಿಗೂ ಸುಸ್ತಾಗಿರುತ್ತೆ, ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಅಜಿತ್ ಮತ್ತು ಭೂಮಿ ಇಬ್ಬರು ರೂಮ್ಗೆ ಹೋಗ್ತಾರೆ. ಸಂಗೀತ ಸಹ ಅಲ್ಲಿಂದ ಹೋಗ್ತಾರೆ. ಪಲ್ಲವಿ ಹೋಗಬೇಕು ಅನ್ನೋಷ್ಟರಲ್ಲಿ ದೇವ್ಯಾನಿ ಪಲ್ಲವಿ ಕೈ ಹಿಡ್ಕೊಂಡು ಆವಾಗಲೇ ಏನೋ ಹೇಳ್ತಿದ್ಯಲ್ಲ, ಏನಂತ ಹೇಳು ಅಂತ ಹೇಳ್ತಾರೆ. ಆಗ ಪಲ್ಲವಿ ಸುಳ್ಳು ಹೇಳ್ತಾರೆ, ಅದು ಅಜಿತ್ ಅಣ್ಣನ ರೂಮ್ ಕ್ಲೀನ್ ಮಾಡಿ ತುಂಬ ದಿನ ಆಗಿತ್ತಲ್ವ, ಯಾವ್ಯಾವ ವಸ್ತುಗಳನ್ನು ಎಲ್ಲಿಡಬೇಕು ಅಂತ ಗೊತ್ತಾಗಲಿಲ್ಲ, ಅದನ್ನೇ ಕೇಳೋಣ ಅಂತ ಬಂದೆ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲಿಂದ ಪಲ್ಲವಿ ಹೋಗ್ತಾಳೆ. ದೇವ್ಯಾನಿಗೆ ಕೋಪ ಬರುತ್ತೆ. ಈ ಕಡೆ ಶ್ರವಣ್ ದೇವ್ರಿಗೆ ಮಾಡಿರೋ ಅಲಂಕಾರ ನೋಡಿ, ಅಮ್ಮ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿದೆ, ಯಾರು ಮಾಡಿರೋದು ಅಂತ ಕೇಳ್ತಾನೆ. ಈ ಕಡೆ ದೇವ್ಯಾನಿ ಅಂಜನಿಗೆ ಕಣ್ಸನ್ನೆ ಮಾಡಿ ಮೇಲ್ ಹೋಗಿ ಅಜಿತ್ನ ರೂಮ್ ಚೆಕ್ ಮಾಡು ಅಂತ ಹೇಳ್ತಾನೆ. ಈ ಕಡೆ ಭೂಮಿ ರೂಮ್ಗೆ ಬಂದು ನೋಡಿದರೆ ಹಾಸಿಗೆ ಎಲ್ಲ ಹೊರಗಡೆ ಬಿದ್ದಿರುತ್ತೆ. ಅದನ್ನ ನೋಡಿ ಭೂಮಿಗೆ ಶಾಕ್ ಆಗಿ, ಅಯ್ಯೋ ಇದನ್ನೆಲ್ಲ ಯಾರು ಹೊರಗಡೆ ಇಟ್ಟಿರೋದು, ನಾನಂತೂ ಹೊರಗಡೆ ಇಟ್ಟಿಲ್ವಲ್ಲ ಅಂತ ಅದನ್ನು ಕಾಟ್ ಒಳಗಡೆ ಇಡೋದಕ್ಕೆ ಭೂಮಿ ಹೋಗ್ತಾಳೆ. ಭೂಮಿ ಒಳಗಡೆ ಇರುವಾಗ ಪಲ್ಲವಿ ಅಕ್ಕ ಬಂದು ಭೂಮಿ ಅಂತ ಕರೀತಾಳೆ. ಆಗ ಭೂಮಿ ಪಲ್ಲವಿ ಅಕ್ಕ ಏನು ಬಂದಿರೋದು ಅಂತ ಕೇಳಿದಾಗ ಅಂಜನಾ ರೂಮ್ ಹೊರಗಡೆ ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ಆಗ ಪಲ್ಲವಿ ಕೇಳ್ತಾರೆ, ಭೂಮಿ ನಾನು ನಿನ್ನ ರೂಮನ್ನು ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ, ಏನದು ಚಾಪೆ ಎಲ್ಲ ಕೆಳಗಡೆ ಇಟ್ಟಿದ್ದೀರಲ್ಲ, ನಿನ್ನ ಮತ್ತೆ ಅಜಿತನ ಮಧ್ಯೆ ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳ್ತಾಳೆ. ಸತ್ಯ ಹೇಳು ಭೂಮಿ, ನೀವಿಬ್ಬರು ಬೇರೆ ಬೇರೆ ಮಲಗ್ತಿದ್ದೀರಾ ತಾನೇ ಅಂತ ಪಲ್ಲವಿ ಕೇಳ್ತಾಳೆ. ಅದನ್ನು ಕೇಳಿ ಭೂಮಿಗೆ ಶಾಕ್ ಆಗುತ್ತೆ. ಈ ಕಡೆ ಅಂಜನನಿಗೂ ಶಾಕ್ ಆಗುತ್ತೆ. ಆಗ ಭೂಮಿ ಹೇಳ್ತಾಳೆ, ಇಲ್ವಲ್ಲ ಜೊತೆಲೇ ಮಲಗ್ತಿರೋದು ಅಂತ ಹೇಳಿದಾಗ ಪಲ್ಲವಿ ಹೇಳ್ತಾಳೆ, ಸುಳ್ಳು ಹೇಳ್ಬೇಡ ಭೂಮಿ, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಸಮಸ್ಯೆ ಇದ್ದರೆ ಹೇಳು, ಸಂಗೀತಮ್ಮನಿಗೆ ಹೇಳಿ ಸರಿ ಮಾಡಿಸ್ತೀನಿ ಅಂತ ಪಲ್ಲವಿ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲ ಅಕ್ಕ ನೀವು ಇವತ್ತು ಯಾಕೆ ಈ ಥರ ಪ್ರಶ್ನೆ ಕೇಳ್ತಿದ್ದೀರಾ ಅಂತ ಭೂಮಿ ಕೇಳ್ತಾಳೆ.
ಇದೆಲ್ಲ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಭೂಮಿ ಕೇಳಿದಾಗ ಪಲ್ಲವಿ ಹೇಳ್ತಾಳೆ, ನೀನು ಸಪ್ರೇಟಾಗಿ ಹಾಸಿಗೆ ಹಾಸ್ಕೊಂಡು ಮಲಗ್ತಿದ್ಯಲ್ಲ, ಅದನ್ನು ನಾನು ನೋಡಿದೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಂಜನನಿಗೆ ಶಾಕ್ ಆಗುತ್ತೆ. ಆಗ ಭೂಮಿ ಅಕ್ಕ ಅದು ಅಂತ ಹೇಳುವಾಗ ಅಂಜನಾ ಏಯ್ ಅಂತ ಕೂಗ್ತಾಳೆ. ಅದನ್ನ ನೋಡಿ ಭೂಮಿಗೆ ಶಾಕ್ ಆಗುತ್ತೆ. ಭೂಮಿ ಒಳಗಡೆ ಹೋಗಿ ನಗಾಡ್ತಾ ಕೈ ತಟ್ಕೊಂಡು ಕುಣಿತಾಳೆ. ನೀನು ಮತ್ತೆ ಅಜಿತ್ ನಿಜವಾದ ಗಂಡ ಹೆಂಡತಿ ಅಲ್ಲ ತಾನೆ ಅಂತ ತುಂಬ ಖುಷಿ ಪಡ್ತಾಳೆ. ಆಗ ಭೂಮಿ ಅಂಜನಾ ನೀನೇನು ಮಾತಾಡ್ತಿದ್ಯಾ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಏನು ಮಾತಾಡ್ತಿದ್ದೀನ ತೋರಿಸ್ತೀನಿ ತಡಿ ಅಂತ ಮಂಚದ ಕೆಳಗಡೆ ಇರೋ ಚಾಪೆನ ಹೊರಗಡೆ ತೆಗಿತಾಳೆ. ಇದು ಕಣೆ, ಹಾಗಾದರೆ ನಿಮ್ಮಿಬ್ಬರ ಮಧ್ಯೆ ಏನೋ ನಡೀತಿದೆ, ನೀವಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತ ಅಂಜನಾ ಹೇಳ್ತಾಳೆ. ನಾನು ಇವಾಗಲೇ ಅಜ್ಜಿಗೆ ಮನೆಯವರಿಗೆಲ್ಲ ಹೇಳ್ತೀನಿ ಅಂತ ಅಂಜನಾ ತುಂಬ ಖುಷಿಯಿಂದ ಕುಣಿತಾ ಹೋಗ್ತಾಳೆ. ಅಂಜನಾ ಅಜ್ಜಿ ಅಜ್ಜಿ ಅಂತ ಕೂಗ್ತಾ ಹೋಗ್ತಾಳೆ. ಆಗ ಅಜಿತ್ ಭೂಮಿ ಹತ್ರ ಇವಳಿಗೇನಾಯಿತು ಹುಚ್ಚಿ ಥರ ಕೂಗ್ತಾ ಹೋಗ್ತಿದ್ಯಳಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದು ಸಾಹೇಬ್ರೆ ನಮ್ಮ ಚಾಪೆನ ಅವಳು ನೋಡಿಬಿಟ್ಲು, ಅದನ್ನು ಮನೆಯವ್ರಿಗೆಲ್ಲ ಹೇಳೋದಿಕ್ಕೆ ಹೋಗ್ತಿದ್ದಾಳೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಜಿತ್ಗೆ ಶಾಕ್ ಆಗುತ್ತೆ. ಆಗ ಅಜಿತ್ ಬಾ ಬೇಗ ಅಂತ ಓಡ್ತಾನೆ. ಆಗ ಅಂಜನಾ ಅಜ್ಜಿ ಅಜ್ಜಿ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು, ಭೂಮಿ ಮತ್ತು ಅಜಿತ್ದು ಮದುವೆನೇ ಆಗಿಲ್ಲ ಅಂತ ಹೇಳ್ತಾಳೆ. ಅವರಿಬ್ಬರು ಗಂಡ ಹೆಂಡ್ತಿನೇ ಅಲ್ಲ, ಗಂಡ ಹೆಂಡತಿ ಥರ ನಾಟಕ ಮಾಡ್ತಿದ್ದಾರೆ ಅಂತ ಅಂಜನಾ ಎಲ್ರಿಗೂ ಹೇಳ್ತಾ ಬರ್ತಾಳೆ. ಅಲ್ಲಿಗೆ ಅಜಿತ್ ಮತ್ತು ಭೂಮಿ ಬರ್ತಾರೆ. ಅಜಿತ್ ಅಂಜನನ ಕರೆದು, ಏ ಅಂಜನಾ ಏನು ಹುಚ್ಚುಚ್ಚಾಗಿ ಆಡ್ತಿದ್ಯಾ ಅಂತ ಕೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ನಿಮ್ಮಿಬ್ಬರದ್ದು ಮದುವೆನೇ ಆಗಿಲ್ವಂತೆ ಹೌದಾ ಅಂತ ಕೇಳ್ತಾರೆ. ಆಗ ಅಂಜನಾ ಹೇಳ್ತಾಳೆ, ಏ ಟೀ ಅಂಗಡಿ ಹೊರಡು ನಮ್ಮ ಮನೆಯಿಂದ ಆಚೆ ಹೋಗು ಅಂತ ಬೈತಾಳೆ. ಆಗ ಭೂಮಿ ಕೂಗ್ತಾಳೆ. ಆಗ ಅಂಜನಾ ಹೇಳ್ತಾಳೆ, ದುಡ್ಡಿಗೋಸ್ಕರ ನಮ್ಮ ಮನೆಯಲ್ಲಿ ಒಕ್ಕರ್ಸ್ಕೊಂಡಿರೋ ಮಾರಿ ಇವಳು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾಳೆ, ಏ ಭೂಮಿ ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವೇನು ಮಾತಾಡ್ತಿದ್ದೀರಾ, ನೋಡಂಜನ ನನ್ನ ಬಗ್ಗೆ ಇನ್ನೊಂದು ಮಾತಾಡಿದ್ರು ಚೆನ್ನಾಗಿರಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಯಾಕೆ ನಮ್ಮ ಭೂ ಅಂಜನನ್ಗೆ ಬೈತಿದ್ಯಾ ಅಂತ ಶ್ರವಣ್ ಭೂಮಿಗೆ ಬೈಯೋಕೆ ಬಂದಾಗ ಭೂಮಿ ಹೇಳ್ತಾಳೆ, ನಾನು ಒಡವೆ ಈ ಮನೆಗೋಸ್ಕರ ಬಂದವಳಲ್ಲ ಸಾಹೇಬ್ರೆ, ಅವಳು ಮಾತಾಡ್ತಿರೋ ಮಾತಿನ ಅರ್ಥ ಗೊತ್ತಿದೆಯಾ ಅವಳಿಗೆ? ನಾನು ನನ್ನ ಗಂಡನ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡು ಬಂದಿರೋಳು. ಅಜಿತ್ ಸಾಹೇಬ್ರೆ, ಇವಳು ಈ ಥರ ಎಲ್ಲ ಮಾತಾಡಿದ ಮೇಲೆ ಈ ಮನೇಲಿ ನಾನು ಒಂದು ಕ್ಷಣನೂ ಇರಲ್ಲ. ನೀವು ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ನಾನು ಸತ್ಯ ಏನು ಅಂತ ಹೇಳ್ಬಿಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಭೂಮಿ ಮಾತು ಕೇಳಿ ಅಜಿತನ್ಗೆ ಶಾಕ್ ಆಗತ್ತೆ. ಆದರೆ ಭೂಮಿ ಹೇಳಕ್ಕೆ ಹೊರಟಿರೋ ಸತ್ಯನೇ ಬೇರೆ ಆಗಿರುತ್ತೆ. ಭೂಮಿ ಅಂಜನನ ಇಲ್ಲಿ ದೊಡ್ಡದಾಗಿ ಬಕ್ರ ಮಾಡ್ತಾಳೆ. ಹಾಗಾದರೆ ಮುಂದೇನಾಗತ್ತೆ ಸಂಚಿಕೆ ಅಂತ ಮತ್ತೆ ನೋಡೋಣ.